ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಪರಮೇಶ್ವರ, ಅರಳಗುಂಡಿಗನಲ್ಲಿ ನಿನ್ನಯ ಜನನ, ಸಾಲಕ್ಕೆ ಮನತನಕ್ಕೆ ನೀನಾದೆ ಶರಣ. ನಿತ್ಯವು ಮಾಡಿದೆ ಗುರುವಿನ ಸ್ವರಣ, ನಿತ್ಯವು ಮಾಡಿದೆ ಗುರುವಿನ ಸ್ವರಣ. ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ. ಚಿಮ್ಮಿದನು ಎರಡತ್ತು ಮೇಗಿಲ ಮೂಡಿದೆ, ಚಿಮ್ಮಿದನು ಎರಡತ್ತು ಮೇಗಿಲ ಮೂಡಿದೆ. ಅಪಕಾಶ ಮಾಡಿದರೆ ನಿನ ನೀಲೆ ತೋರಿದೆ, ಅಪಕಾಶ ಮಾಡಿದರೆ ನಿನ ನೀಲೆ ತೋರಿದೆ. ಜಾತಿಯ ಮನ ಜ್ಯೋತಿ ನೀನಾದೆ ಬೆಳಗಾದೆ, ಜಾತಿಯ ನನ್ನ ಮನೆಗೆ ಜ್ಯೋತಿ ನೀನಾದೆ. ದೊಡ್ಡಪ್ಪ ಹಪವಲದು ಶ್ರೀ ಕ್ಷೇತ್ರ ಆಗಿದೆ, ದೊಡ್ಡಪ್ಪ ಹಪವಲದು ಶ್ರೀ ಕ್ಷೇತ್ರ ಮಾಡಿದೆ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ.